ಮಂಗಳ ಗ್ರಹಕ್ಕೆ ಮನುಷ್ಯರನ್ನು ಕಳುಹಿಸುವ ಮುನ್ನ ಚಂದ್ರನ ಮೇಲೆ ಬೇಸ್ ನಿರ್ಮಿಸಿ ಮಂಗಳ ಗ್ರಹವನ್ನು ತಲುಪುವ ಪ್ರಕ್ರಿಯೆಯ ಅಂತರವು ಕಡಿಮೆ ಆಗಲಿದೆ ಎಂಬುದು NASA ದ ಯೋಜನೆಯಾಗಿದೆ. Space X ಸಂಸ್ಥಾಪಕ Elon Musk ಮಂಗಳ ಗ್ರಹಕ್ಕೆ ಹೋಗುವ ಓಟದಲ್ಲಿ ಮುನ್ನಡೆ ಸಾಧಿಸಲು ತೀವ್ರವಾಗಿ ಸ್ಪರ್ಧಿಸುತ್ತಿದ್ದಾರೆ. ಇದಲ್ಲದೆ ಯುರೋಪಿಯನ್ ಮತ್ತು ರಷ್ಯಾದ ಬಾಹ್ಯಾಕಾಶ ಸಂಸ್ಥೆಗಳು ತಮ್ಮ ಸ್ವಂತ ಕಾರ್ಯಾಚರಣೆಗಳನ್ನು ಪ್ರಾರಂಭಿಸಲು ಸಜ್ಜಾಗುತ್ತಿವೆ. ಆದರೆ ಮಂಗಳ ಗ್ರಹದ ಕಠೋರ ವಾತಾವರಣದಲ್ಲಿ ಇಳಿದ ನಂತರ ಮಾನವರು ಅಲ್ಲಿ ಹೇಗೆ ಬದುಕುಳಿಯುತ್ತಾರೆ ಎನ್ನುವುದು ಮುಖ್ಯವಾಗಿದೆ. ಏಕೆಂದರೆ ಭೂಮಿಗಿಂತ ಭಿನ್ನವಾಗಿ ಜೀವಕ್ಕೆ ಅತಿದೊಡ್ಡ ಅವಶ್ಯಕತೆಯಾದ ಆಮ್ಲಜನಕವು ಮಂಗಳ ಗ್ರಹದಲ್ಲಿ ಕೊಂಚವೂ ಇಲ್ಲ. NASA ಆಮ್ಲಜನಕವನ್ನು ತಯಾರಿಸಲು ಏನು ಮಾಡಲಿದೆ? ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಲ್ಲಿ ಆಮ್ಲಜನಕವನ್ನು ಹೇಗೆ ತಯಾರಿಸಲಾಗುತ್ತದೆ? ಆದಾಗ್ಯೂ, ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಲ್ಲಿ ಬಳಸುವ ವಿಧಾನವು ಮಂಗಳ ಗ್ರಹದಲ್ಲಿ ಏಕೆ ಕೆಲಸ ಮಾಡಲು ಸಾಧ್ಯವಿಲ್ಲ?
ಹಿಸ್ಟರಿ ಹಾರ್ಬರ್ಗೆ ಮರಳಿ ಸ್ವಾಗತ. ಈ ನಿರ್ಣಾಯಕ ಅಗತ್ಯವನ್ನು ಗುರುತಿಸಿ NASA ಮಂಗಳ ಗ್ರಹದಲ್ಲಿ ನೇರವಾಗಿ ಆಮ್ಲಜನಕವನ್ನು ಉತ್ಪಾದಿಸುವ ವಿಧಾನಗಳನ್ನು ಅಭಿವೃದ್ಧಿಪಡಿಸಲು ನಿರ್ಧರಿಸಿದೆ.
ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣ ಐಎಸ್ಎಸ್ನಲ್ಲಿನ ಆಮ್ಲಜನಕ ಉತ್ಪಾದನೆಯ ಅನುಭವವನ್ನು ಆಧರಿಸಿ NASA ಮಂಗಳದ ಪರಿಸ್ಥಿತಿಗಳಿಗೆ ಅಸ್ತಿತ್ವದಲ್ಲಿರುವ ತಂತ್ರಜ್ಞಾನಗಳನ್ನು ಅಳವಡಿಸಿಕೊಳ್ಳಲು ಮತ್ತು ಪರಿಷ್ಕರಿಸಲು ಪ್ರಯತ್ನಿಸುತ್ತಿದೆ. ಮಂಗಳ ಗ್ರಹದಲ್ಲಿ ಮಾನವರು ವಾಸಿಸುವ ಬಯಕೆಯ ಹಿಂದೆ ಹಲವು ಕಾರಣಗಳಿವೆ. ಅವುಗಳಲ್ಲಿ ಪ್ರಮುಖವಾಗಿ ವೈಜ್ಞಾನಿಕ ಅನ್ವೇಷಣೆ ಮತ್ತು ಬಾಹ್ಯಾಕಾಶದ ಕುತೂಹಲದ ಅಂಶವಾಗಿದೆ. ಆದರೆ ಈ ಆಸೆಗಳ ನಡುವೆ 65 ಕೋಟಿ ವರ್ಷಗಳ ಹಿಂದೆ ಡೈನೋಸಾರ್ಗಳು ನಮ್ಮ ಪ್ರಪಂಚದಿಂದ ನಾಶವಾದಂತೆ ಭೂಮಿಯ ಮೇಲಿನ ಕೆಲವೊಂದು ವಿಪತ್ತುಗಳಿಂದಾಗಿ ಮಾನವ ಜನಾಂಗವು ನಾಶವಾಗಬಹುದು ಎಂಬ ಒತ್ತಾಯ ಮತ್ತು ಭಯವೂ ಕೂಡಿದೆ. ಹವಾಮಾನ ಬದಲಾವಣೆಯ ಮುಖಾಂತರ ನಾವು ಭೂಮಿಯ ಮೇಲೆ ನೋಡುತ್ತಿರುವ ಹಲವು ಕಾರಣಗಳು ಕಾಣಬಹುದಾಗಿದೆ. ಈ ಒಂದು ಕಾರಣದಿಂದ ಭವಿಷ್ಯದಲ್ಲಿ ಯಾರಾದರೂ ಒಬ್ಬರು ಕೆಂಪು ಗ್ರಹದಲ್ಲಿ ಮೊದಲ ನೀಲ್ ಆರ್ಮ್ಸ್ಟ್ರಾಂಗ್ ಆಗಲು ಸಾಧ್ಯವಿದೆ. ಒಂದು ಕಡೆ ಮಸ್ಕ್ ಮೊದಲು 2026ರಲ್ಲಿ ಮಂಗಳವನ್ನು ಆಧಿಪತ್ಯ ಮಾಡಲು ಉದ್ದೇಶಿಸಿದ್ದರು. ಆದರೆ ಈಗ 2029ಕ್ಕೆ ಮತ್ತೆ ಮುಂದೂಡಲಾಗಿದೆ. 2029ರಲ್ಲಿ ಮಂಗಳ ಗ್ರಹದ ಮೇಲೆ ಮೊದಲ ಮಾನವನನ್ನು ಕಳುಹಿಸುವ ನಿರೀಕ್ಷೆಯ ದಿನಾಂಕವಾಗಿದೆ. ಮತ್ತೊಂದೆಡೆ NASA ಕೂಡ 2030ರ ವೇಳೆಗೆ ಮಂಗಳ ಗ್ರಹದ ಮೇಲೆ ಮಾನವರನ್ನು ಇಳಿಸಲು ಉದ್ದೇಶಿಸಿದೆ. ಆದರೆ ಮಂಗಳ ಗ್ರಹಕ್ಕೆ ಯಾರು ಮೊದಲು ಹೋಗುತ್ತಾರೆ ಅನ್ನೋದಕ್ಕಿಂತ ಮಂಗಳ ಗ್ರಹಕ್ಕೆ ಹೋದ ನಂತರ ಮಾನವರು ಹೇಗೆ ಬದುಕುತ್ತಾರೆ ಎನ್ನುವುದು ಪ್ರಶ್ನೆಯಾಗಿದೆ. ಸಹಜವಾಗಿ ಮಂಗಳದ ಅನೇಕ ಗುಣಲಕ್ಷಣಗಳು ಭೂಮಿಗೆ ಹೋಲುತ್ತವೆ ಎಂದು ನಾವು ಕಂಡುಕೊಂಡಿದ್ದೇವೆ. ಮಂಗಳದ ಒಂದು ದಿನವನ್ನು ಮಾರ್ಷನ್ ಡೇ ಅಥವಾ ಸೋಲ್ ಎಂದು ಕರೆಯಲ್ಪಡುತ್ತದೆ. ಮಂಗಳದ ಒಂದು ದಿನದ ಉದ್ದವು ಭೂಮಿಯ ದಿನಕ್ಕಿಂತ ಕೇವಲ 39 ನಿಮಿಷಗಳು ಮಾತ್ರ ಅಧಿಕವಾಗಿರುತ್ತದೆ. ವಿಭಿನ್ನ ಹವಾಮಾನವೂ ಇದೆ ಮತ್ತು ಇದರ ಹೊರತಾಗಿ ಭೂಮಿಯ ಧ್ರುವಗಳ ಮೇಲೆ ಮಂಜುಗಡ್ಡೆಗಳಿವೆ ಮತ್ತು ಮಂಗಳದ ಧ್ರುವಗಳ ಮೇಲೆ ಕೂಡ ಮಂಜುಗಡ್ಡೆಗಳಿವೆ. ಆದರೆ ಮಂಗಳದಲ್ಲಿ ವಾತಾವರಣ ತೆಳ್ಳಗಿದ್ದರೂ ವಾತಾವರಣವನ್ನು ಹೊಂದಿದೆ. ಒಂದು ವಿಷಯವಂತೂ ಸಂಪೂರ್ಣವಾಗಿ ಸಾಕಾಗುವುದಿಲ್ಲ. ಮನುಷ್ಯರು ಮಂಗಳ ಗ್ರಹದಲ್ಲಿ ವಾಸಿಸಲು ಅತಿ ಅಗತ್ಯವಾದ ಆಮ್ಲಜನಕವು ಕೊಂಚವೂ ಇಲ್ಲ. ಕೊನೆಗೆ ಮಂಗಳ ಗ್ರಹದಲ್ಲಿ ಈ ಆಮ್ಲಜನಕವನ್ನು ಹೇಗೆ ತಯಾರಿಸಲಾಗುತ್ತದೆ? ಅದೂ ಕೂಡ ಕೇವಲ ಒಂದೆರಡು ಜನರಿಗೆ ಮಾತ್ರವಲ್ಲದೆ ಮಂಗಳದ ಸಂಪೂರ್ಣ ಕಾಲೋನಿಯ ಜನರನ್ನು ಜೀವಂತವಾಗಿಡಲು ಬೇಕಾದಷ್ಟು ಆಮ್ಲಜನಕ. ತೀವ್ರವಾದ ಪರಿಸ್ಥಿತಿಗಳಲ್ಲಿ ಮನುಷ್ಯರನ್ನು ಜೀವಂತವಾಗಿಡುವ ಬಗ್ಗೆ ಮಾತನಾಡುವಾಗ ಮನಸ್ಸಿಗೆ ಬರುವ ಮೊದಲ ವಿಷಯವೆಂದರೆ ಐಎಸ್ಎಸ್, ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣ. ಕೆಲವೊಮ್ಮೆ ರಾತ್ರಿ ವೇಳೆ ಬಾಹ್ಯಾಕಾಶದಲ್ಲಿ ಗೋಚರವಾಗುತ್ತದೆ.
ಇದು ಬಾಹ್ಯಾಕಾಶದಲ್ಲಿ ಇಂದಿನವರೆಗೆ ತನ್ನ 25 ವರ್ಷಗಳ ಸೇವೆಯನ್ನು ಒದಗಿಸಿದೆ, ಈಗಲೂ ಮುಂದುವರಿಯುತ್ತಿದೆ. ಮತ್ತು ಇಲ್ಲಿಯವರೆಗೆ ಅದು ನಿರಂತರವಾಗಿ ಮಾನವರಿಗೆ ಆಮ್ಲಜನಕ ಮತ್ತು ಶುದ್ಧ ನೀರನ್ನು ಒದಗಿಸುತ್ತಿದೆ. 4ರಿಂದ 5 ಗಗನಯಾತ್ರಿಗಳು ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಲ್ಲಿ ಸಾರ್ವಕಾಲಿಕವಾಗಿ ಇರುತ್ತಾರೆ. ಅವರ ದೈನಂದಿನ ನೀರಿನ ಅವಶ್ಯಕತೆಗೆ ಕನಿಷ್ಠ 45 ಲೀಟರ್ಗಳು ಬೇಕಾಗುತ್ತದೆ, ಅಂದರೆ 1350 ಲೀಟರ್ಗಳು ಪ್ರತಿ ತಿಂಗಳು ಪ್ರಕಾರ, ಮತ್ತು ವರ್ಷಕ್ಕೆ 16,200 ಲೀಟರ್ಗಳಾಗುತ್ತದೆ. ಜೊತೆಗೆ ವಾರ್ಷಿಕವಾಗಿ 1000 ಕೆಜಿ ಆಮ್ಲಜನಕದ ಅನಿಲವನ್ನು ಬಳಸಲಾಗುತ್ತದೆ. ಭೂಮಿಯಿಂದ 400 ಕಿಲೋಮೀಟರ್ ದೂರದಲ್ಲಿರುವ ಬಾಹ್ಯಾಕಾಶದಲ್ಲಿ ಇಷ್ಟು ಪ್ರಮಾಣದ ನೀರು ಮತ್ತು ಆಮ್ಲಜನಕವನ್ನು ಹೇಗೆ ತಯಾರಿಸಲಾಗುತ್ತದೆ? ಈ ಉದ್ದೇಶಕ್ಕಾಗಿ ISSನಲ್ಲಿ ಎರಡು ವ್ಯವಸ್ಥೆಗಳನ್ನು ಸ್ಥಾಪಿಸಲಾಗಿದೆ. ಒಂದು ವಾಟರ್ ರಿಕ್ಲೆಮೇಷನ್ ಸಿಸ್ಟಮ್ WRS ಮತ್ತು ಇನ್ನೊಂದು ಆಮ್ಲಜನಕ ಜನರೇಷನ್ ಸಿಸ್ಟಮ್ ಅಂದರೆ OGS. ಈ ಎರಡು ವ್ಯವಸ್ಥೆಗಳನ್ನು ನಾವು ಮಂಗಳ ಗ್ರಹದಲ್ಲಿ ಏಕೆ ಸ್ಥಾಪಿಸಬಾರದು ಎಂಬುದನ್ನು ಅರ್ಥಮಾಡಿಕೊಳ್ಳಲು ಈ ವ್ಯವಸ್ಥೆಗಳು ಹೇಗೆ ಕಾರ್ಯನಿರ್ವಹಿಸುತ್ತವೆ ಎಂಬುದನ್ನು ನಾವು ಮೊದಲು ತಿಳಿದುಕೊಳ್ಳಬೇಕಾಗುತ್ತದೆ. ವಾಟರ್ ರಿಕ್ಲೆಮೇಷನ್ ಸಿಸ್ಟಮ್ ಮಾನವ ತ್ಯಾಜ್ಯದಿಂದ ನೀರನ್ನು ಸಂಗ್ರಹಿಸುತ್ತದೆ, ಅಂದರೆ ಮೂತ್ರ, ಬೆವರು ಮತ್ತು ಆರ್ದ್ರತೆ. ಅದನ್ನು ಸ್ವಚ್ಛಗೊಳಿಸುತ್ತದೆ ಮತ್ತು ಶುದ್ಧವಾಗಿ ಮರು ಲಭ್ಯವಾಗುವಂತೆ ಮಾಡುತ್ತದೆ. ಗಗನಯಾತ್ರಿ ಡೌಗ್ಲಾಸ್ ವಿ ಲಾಕ್ ಅವರು ವಿವರಿಸುವುದನ್ನು ನೆನಪಿಸಬಹುದು. ನಿನ್ನೆಯ ಕಾಪಿಯಿಂದ ಮರುದಿನದ ಕಾಪಿಯು ತಯಾರಾಗುತ್ತದೆ. WRSನ ವ್ಯವಸ್ಥೆಯು ಈಗಾಗಲೇ ISSನಲ್ಲಿ ಇರುವ ನೀರನ್ನು ಶುದ್ಧೀಕರಿಸುತ್ತದೆ ಮತ್ತು ಅದನ್ನು ಮರುಬಳಕೆ ಮಾಡುವಂತೆ ಮಾಡುತ್ತದೆ ಮತ್ತು ಈ ರೀತಿಯಾಗಿ ನೀರನ್ನು 98% ಉಳಿಸಲಾಗುತ್ತದೆ. ಅದರ ಸಮಾನವಾಗಿ ಆಕ್ಸಿಜನ್ ಜನರೇಷನ್ ಸಿಸ್ಟಮ್ OGS ಆಗಿದೆ. ಈ ವ್ಯವಸ್ಥೆಯು WRS ನಿಂದ ಸ್ವಲ್ಪ ನೀರನ್ನು ತೆಗೆದುಕೊಂಡು ನಂತರ ಅದನ್ನು ವಿಶೇಷ ಪ್ರಕ್ರಿಯೆಯ ಮೂಲಕ ರವಾನಿಸುತ್ತದೆ ಮತ್ತು ಉಸಿರಾಟಕ್ಕೆ ಬೇಕಾದ ಆಮ್ಲಜನಕವನ್ನು ಉತ್ಪಾದಿಸುತ್ತದೆ. ನಾವು ಈ ಸರಳ ಪ್ರಕ್ರಿಯೆಯನ್ನು ಅನುಸರಿಸುತ್ತಿದ್ದೇವೆ. 5ನೇ ತರಗತಿಯಲ್ಲಿ ಓದಿದ್ದು ನೆನಪಿಸಬಹುದು. ಇದನ್ನು ವಿದ್ಯುದ್ವಿಭಜನೆ ಎಂದು ಕರೆಯಲಾಗುತ್ತದೆ. ವಿದ್ಯುತ್ ಪ್ರವಾಹ ನೀರಿನ ಮೂಲಕ ಹಾದುಹೋಗುವ ಕಾರಣ ನೀರು ನಂತರ ಆಮ್ಲಜನಕ ಮತ್ತು ಹೈಡ್ರೋಜನ್ ಅನಿಲವಾಗಿ ಪರಿವರ್ತನೆಯಾಗುತ್ತದೆ. ಆಮ್ಲಜನಕವನ್ನು ಉಸಿರಾಟಕ್ಕೆ ಬಳಸಲಾಗುತ್ತದೆ. ಆದರೆ ಹೈಡ್ರೋಜನ್ ತುಂಬಾ ಅಪಾಯಕಾರಿ ವಸ್ತುವಾಗಿದೆ ಮತ್ತು ಬೆಂಕಿಯಿಡುವ ಅನಿಲವಾಗಿದೆ. ಅದು ಇಡೀ ISS ಅನ್ನು ಸೆಕೆಂಡುಗಳಲ್ಲಿ ಸುಟ್ಟು ಬೆಂಕಿ ಚೆಂಡುಗಳಾಗಿಸಬಹುದು. ಈ ಹೈಡ್ರೋಜನ್ ಅನಿಲವು ವ್ಯರ್ಥವಾಗುವುದಿಲ್ಲ, ಬದಲಿಗೆ ಅದನ್ನು ಸ್ಯಾಟರ್ನ್ ಸಿಸ್ಟಮ್ ಎಂದು ಕರೆಯಲಾಗುವ ಮತ್ತೊಂದು ವ್ಯವಸ್ಥೆಗೆ ಹಾಕಲಾಗುತ್ತದೆ. ಈ ವ್ಯವಸ್ಥೆಯು ISSನಲ್ಲಿರುವ ಗಗನಯಾತ್ರಿಗಳ ತ್ಯಾಜ್ಯದಿಂದ ಇಂಗಾಲದ ಡೈಆಕ್ಸೈಡ್ ಅನ್ನು ಸಂಗ್ರಹಿಸುತ್ತದೆ. ಇದನ್ನು ಹೈಡ್ರೋಜನ್ ಅನಿಲದೊಂದಿಗೆ ಬೆರೆಸಿ ಅದರಿಂದ ನೀರನ್ನು ಪಡೆಯಲಾಗುತ್ತದೆ. ಅದರಿಂದ ಮೀಥೇನ್ ಅನಿಲ ಮತ್ತು ಸ್ವಲ್ಪ ಶಾಖವನ್ನು ಪಡೆಯಲಾಗುತ್ತದೆ. ನೀರನ್ನು ಮತ್ತೆ ಶಾಖವಾಗಿ ಮರುಬಳಕೆ ಮಾಡಲಾಗುತ್ತದೆ. ಇದನ್ನು ನಿರ್ವಹಣಾ ವ್ಯವಸ್ಥೆಯಲ್ಲಿ ಇರಿಸಲಾಗುತ್ತದೆ. ಆದರೆ ಭೂಮಿಗೆ ಬಹಳ ಮುಖ್ಯವಾದ ಮೀಥೇನ್ ಅನಿಲವನ್ನು ISSನಿಂದ ಬಾಹ್ಯಾಕಾಶಕ್ಕೆ ಎಸೆಯಲಾಗುತ್ತದೆ. ಒಂದು ರೀತಿಯ ಇಂಧನವಾಗಿರುವ ಮೀಥೇನ್ ಅನಿಲವನ್ನು ಶಕ್ತಿ ಮತ್ತು ಶಾಖವನ್ನು ಉತ್ಪಾದಿಸಲು ಬಳಸಬಹುದು. ಆದರೆ ಅದು ವ್ಯರ್ಥವಾಗುವುದಿಲ್ಲ, ಏಕೆಂದರೆ ಇದನ್ನು ಸುಡಲು ಆಮ್ಲಜನಕದ ಅವಶ್ಯಕತೆಯಿದೆ ಮತ್ತು ISSನಲ್ಲಿ ಆಮ್ಲಜನಕವು ಅತ್ಯಮೂಲ್ಯವಾದ ವಸ್ತುವಾಗಿದೆ. ನಾವು ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣ ISSನ ಸಂಪೂರ್ಣ ಆಮ್ಲಜನಕ ಮತ್ತು ನೀರಿನ ಪ್ರಕ್ರಿಯೆಯನ್ನು ನೋಡಿದರೆ ಅದು ಇಂಧನ ತುಂಬುವ ಕಾರ್ಯಾಚರಣೆಗಳ ಮೇಲೆ ಅವಲಂಬಿತವಾಗಿರುತ್ತದೆ. ಸಹಜವಾಗಿ ಅವರು 98% ಉಳಿಸಲು ಸಮರ್ಥರಾಗುತ್ತಾರೆ. ಆದರೂ ಈ ವ್ಯವಸ್ಥೆಯಲ್ಲಿ ಕೆಲವು ನಷ್ಟಗಳು ಮತ್ತು ಸೋರಿಕೆಗಳು ಸಂಭವಿಸುತ್ತವೆ.
ಅದಕ್ಕಾಗಿಯೇ ಪ್ರತಿ 6 ತಿಂಗಳು ಅಥವಾ ವರ್ಷಕ್ಕೊಮ್ಮೆ ನೀರು ಮತ್ತು ಆಮ್ಲಜನಕವನ್ನು ನೆಲದಿಂದ ತರಲಾಗುತ್ತದೆ ಮತ್ತು ISSಗೆ ಹಾಕಲಾಗುತ್ತದೆ. ಈ ಇಂಧನ ತುಂಬುವ ಕಾರ್ಯಾಚರಣೆಗಳು ಬಹಳ ದುಬಾರಿಯಾಗಿದ್ದು, ಇದರಲ್ಲಿ ಕೇವಲ 1 ಲೀಟರ್ ನೀರನ್ನು ISSಗೆ ಸಾಗಿಸಲು $2,500ಗಿಂತಲೂ ಹೆಚ್ಚಾಗುತ್ತದೆ. ಇದರ ಹಾಗೆ 225 ಕೋಟಿ ಕಿಲೋಮೀಟರ್ ದೂರದಲ್ಲಿರುವ ಮಂಗಳದಲ್ಲಿ ಈ ರೀತಿ ಆಮ್ಲಜನಕವನ್ನು ತಯಾರಿಸುವುದು ಯಾವುದೇ ರೀತಿಯಲ್ಲಿ ವೆಚ್ಚದಾಯಕವಲ್ಲ. ಹೇಗೆಂದರೆ ಇದಕ್ಕಾಗಿ ಮಂಗಳ ಗ್ರಹದಲ್ಲಿರುವ ಪ್ರಸ್ತುತ ಸಂಪನ್ಮೂಲಗಳನ್ನು ಬಳಸಿಕೊಂಡು ಸ್ವತಃ ಅದರಿಂದ ಆಮ್ಲಜನಕವನ್ನು ತಯಾರಿಸಬೇಕಾಗುತ್ತದೆ. 2021ರಲ್ಲಿ NASA ಈ ಪ್ರಯೋಗಕ್ಕಾಗಿ ಪ್ರೆಸೆರ್ವೆನ್ಸ್ ಹೆಸರಿನ ರೋವರ್ ಅನ್ನು ಮಂಗಳಕ್ಕೆ ಕಳುಹಿಸುತ್ತದೆ. ಇದರಲ್ಲಿ ಇದೇ ತರಹದ ಒಂದು ಡಿವೈಸ್ ಅನ್ನು ಇಡಲಾಗಿತ್ತು. ಇದನ್ನು ಮೋಕ್ಸಿ ಎಂದು, ಅಂದರೆ Mars ಆಮ್ಲಜನಕ ಎನ್ನುವ ಹೆಸರಿನಲ್ಲಿ ಸ್ಥಾಪಿಸಲಾಗಿದೆ. ಆದರೆ ಮಂಗಳ ಗ್ರಹದಲ್ಲಿ ನೀರನ್ನು ಹುಡುಕಲು ಒಂದಾ ಅದರ ಧ್ರುವದ ಕ್ಯಾಪ್ಗಳಿಗೆ ಹೋಗಬೇಕಾಗುತ್ತದೆ ಅಥವಾ ಹಲವಾರು ಅಡಿಗಳಷ್ಟು ಕೆಳಗೆ ಕೊರೆದು ಮಂಜುಗಡ್ಡೆಯನ್ನು ಹುಡುಕಬೇಕಾಗುತ್ತದೆ. ಇದಕ್ಕಾಗಿಯೇ ಮೋಕ್ಸಿ ಆಮ್ಲಜನಕವನ್ನು ತಯಾರಿಸಲು ಮಂಗಳದ ವಾತಾವರಣದಿಂದ ಇಂಗಾಲದ ಡೈಆಕ್ಸೈಡ್ ಅನ್ನು ಬಳಸುತ್ತದೆ. ಸರಳ ಪದಗಳಲ್ಲಿ ವಿವರಿಸಿದರೆ, ಮಂಗಳದ ವಾತಾವರಣವು 95% ಇಂಗಾಲದ ಡೈಆಕ್ಸೈಡ್ ಅನ್ನು ಹೊಂದಿದೆ. ಮೋಕ್ಸಿಯು ಹೊರಗಿನ ವಾತಾವರಣದಿಂದ ಇಂಗಾಲದ ಡೈಆಕ್ಸೈಡ್ ಅನ್ನು ಪಂಪ್ ಮಾಡುತ್ತದೆ ಮತ್ತು ಅದನ್ನು ಒತ್ತಡಗೊಳಿಸುತ್ತದೆ. ನಂತರ ಎಲೆಕ್ಟ್ರೋಲೈಜರ್ನಲ್ಲಿ ಹಾಕಲಾಗುತ್ತದೆ ಮತ್ತು 800 ಡಿಗ್ರಿ ಸೆಲ್ಸಿಯಸ್ ತಾಪಮಾನದಲ್ಲಿ ಬಿಸಿ ಮಾಡಲಾಗುತ್ತದೆ. ಇದರಿಂದಾಗಿ ಆಮ್ಲಜನಕದ ಅನಿಲವನ್ನು ಇಂಗಾಲದ ಡೈಆಕ್ಸೈಡ್ನಿಂದ ಬೇರ್ಪಡಿಸಲಾಗುತ್ತದೆ. ಈ ಎಲೆಕ್ಟ್ರೋಲೈಜರ್ ಚಿನ್ನದಿಂದ ಮಾಡಲ್ಪಟ್ಟಿದೆ, ಏಕೆಂದರೆ ಚಿನ್ನವು ಶುದ್ಧೀಕರಿಸುವ ಕುಲುಮೆಯ ಇತರ ಭಾಗಗಳನ್ನು ರಕ್ಷಿಸುವ ಅತ್ಯುತ್ತಮ ಶಾಖವಾಹಕವಾಗಿದೆ. ಈ ಪ್ರಕ್ರಿಯೆಯಲ್ಲಿ ಆಮ್ಲಜನಕದ ಅನಿಲದ ಜೊತೆಗೆ ಇಂಗಾಲದ ಡೈಆಕ್ಸೈಡ್ನಿಂದ ಇಂಗಾಲದ ಮಾನಾಕ್ಸೈಡ್ ಕೂಡ ಉತ್ಪತ್ತಿಯಾಗುತ್ತದೆ. ಇದರ ಅನಾನುಕೂಲವೆಂದರೆ ಈ ಪ್ರಕ್ರಿಯೆಯಲ್ಲಿ ಇಂಗಾಲವು ಸಂಪೂರ್ಣವಾಗಿ ಬೇರ್ಪಟ್ಟರೆ ಅದು ಕೆಳಭಾಗದಲ್ಲಿ ಕಾಣುವಂತೆ ಇಂಗಾಲದ ಪದರವನ್ನು ರಚಿಸುವ ಸಾಧ್ಯತೆ ಇರುತ್ತದೆ. ಹೇಗೆಂದರೆ ಅಡುಗೆ ಪ್ಯಾನ್ನ ಅಡಿಯಲ್ಲಿ ಕಾಣುವ ಮಸಿಯ ಹಾಗೆ. ಈ ಮಸಿಯ ಪದರವು ಪ್ರೆಸೆರ್ವೆನ್ಸ್ ರೋವರ್ಗೆ ಹಾನಿ ಮಾಡಲು ಹೆಚ್ಚು ಸಮಯ ತೆಗೆದುಕೊಳ್ಳುವುದಿಲ್ಲ. ಅದಕ್ಕಾಗಿಯೇ ಈ ಪ್ರಕ್ರಿಯೆಯನ್ನು ಬಹಳ ಎಚ್ಚರಿಕೆಯಿಂದ ನಿರ್ವಹಿಸಲಾಗುತ್ತದೆ. ಆದರೆ Marsnalli ಒಂದು ಸಮಯದಲ್ಲಿ ಮೋಕ್ಸಿ ಎಷ್ಟು ಆಮ್ಲಜನಕವನ್ನು ಉತ್ಪಾದಿಸುತ್ತದೆ ಎಂಬುದಾಗಿದೆ ಇಲ್ಲಿ ವಿಷಯ. ಈ ಪ್ರಕ್ರಿಯೆಯಲ್ಲಿ ಮೋಕ್ಸಿಗೆ ಹೆಚ್ಚಿನ ಶಕ್ತಿಯ ಅಗತ್ಯವಿರುತ್ತದೆ. ಅದರಿಂದಾಗಿ ಸೋಲಾರ್ ಪ್ಯಾನೆಲ್ಗಳಲ್ಲಿ ಉಳಿದಿರುವ ಶಕ್ತಿಯನ್ನು ಮಾತ್ರ NASA ಸಾಂದರ್ಭಿಕವಾಗಿ ಉಪಯೋಗಿಸುತ್ತದೆ. ಇಲ್ಲಿಯವರೆಗೆ ಅಂದಾಜು ಕೇವಲ 122 ಗ್ರಾಂ ಆಮ್ಲಜನಕವನ್ನು ಮಾತ್ರ ಉತ್ಪಾದಿಸಿದೆ. ಅಂದರೆ ಒಬ್ಬ ವ್ಯಕ್ತಿಯನ್ನು ಕೇವಲ 3.5 ಗಂಟೆಗಳ ಕಾಲ ಮಾತ್ರ ಬದುಕಿಸಲು ಸಾಧ್ಯ. ಈ ವ್ಯವಸ್ಥೆಯ ಮೂಲಕ ಮಂಗಳ ಗ್ರಹದಲ್ಲಿ ಹೆಚ್ಚಿನ ಆಮ್ಲಜನಕವನ್ನು ಉತ್ಪಾದಿಸಬೇಕಾದರೆ ಮ್ಯಾಕ್ಸಿಯ ದೊಡ್ಡ ಆವೃತ್ತಿಯ ಅಗತ್ಯವಿರುತ್ತದೆ. ಅದು ಮಾತ್ರವಲ್ಲ, ದೊಡ್ಡ ವಿದ್ಯುತ್ ಸ್ಥಾವರವೂ ಅಗತ್ಯವಿದೆ. ಇದಾಗಿದೆ ಇಲ್ಲಿರುವ ದೊಡ್ಡ ಸವಾಲು. ಈಗ ಇಲ್ಲಿ ಅರ್ಥಮಾಡಿಕೊಳ್ಳಬೇಕಾದ ವಿಷಯವೆಂದರೆ, ಮೋಕ್ಸಿ ಮೊದಲು ಕಂಪ್ರೆಸರ್ ಸಹಾಯದಿಂದ ಇಂಗಾಲದ ಡೈಆಕ್ಸೈಡ್ ಅನ್ನು ಸಂಕುಚಿತಗೊಳಿಸುತ್ತದೆ ಮತ್ತು ನಂತರ ಅದನ್ನು 800 ಡಿಗ್ರಿ ಸೆಲ್ಸಿಯಸ್ನಲ್ಲಿ ಬಿಸಿ ಮಾಡುತ್ತದೆ. ಈ ಪ್ರಕ್ರಿಯೆಗಳಿಗೆ ಸಾಕಷ್ಟು ಶಕ್ತಿಯ ಅಗತ್ಯವಿದೆ. ಈ ಸಮಸ್ಯೆಯನ್ನು ಪರಿಹರಿಸಲು ವಿಜ್ಞಾನಿಗಳು ಭವಿಷ್ಯದ ತಂತ್ರಜ್ಞಾನದಲ್ಲಿ ಈಗಲೂ ಕೆಲಸ ಮಾಡುತ್ತಿದ್ದಾರೆ. ಇದರಲ್ಲಿ ಇಂಗಾಲದ ಡೈಆಕ್ಸೈಡ್ ಅಣುವನ್ನು ಕಡಿಮೆ ತಾಪಮಾನದಲ್ಲಿ ಕೂಡ ಬೇರ್ಪಡಿಸಬಹುದು. ಇಂಗಾಲದ ಡೈಆಕ್ಸೈಡ್ ಅನ್ನು ಬೇರ್ಪಡಿಸಲು ಬಿಸಿ ಮಾಡುವ ಮೂಲಕ ಮಾತ್ರವಲ್ಲ, ಅದರೊಳಗೆ ಕಂಪನವನ್ನು ಸೃಷ್ಟಿಸುವ ಮೂಲಕವೂ ಆಮ್ಲಜನಕವನ್ನು ಪ್ರತ್ಯೇಕಗೊಳಿಸಬಹುದು. ಪ್ರಸ್ತುತ ಈ ತಂತ್ರಜ್ಞಾನವನ್ನು ಪ್ರಯೋಗಾಲಯದಲ್ಲಿ ಪರೀಕ್ಷಿಸಲಾಗಿದೆ. ಆದರೆ ಭೂಮಿಯ ತಾಪಮಾನದ ಹೆಚ್ಚಿನ ಒತ್ತಡದಿಂದಾಗಿ ಭೂಮಿಯ ಮೇಲೆ ಈ ಪ್ರಯೋಗವನ್ನು ಮಾಡಲು ಸಾಧ್ಯವಾಗುವುದಿಲ್ಲ. ಆದರೆ ಮಂಗಳದ ವಾತಾವರಣವು ಈ ಕೆಲಸಕ್ಕೆ ಸಂಪೂರ್ಣವಾಗಿ ಸೂಕ್ತವಾಗಿದೆ. ನಮ್ಮ ಗುರಿಯೆಂದರೆ ನಾವು ಮಂಗಳ ಗ್ರಹದಲ್ಲಿ ಇರುವಂತಹ ವಸ್ತುಗಳನ್ನು ಮಾತ್ರ ಬಳಸಿಕೊಂಡು ಆಮ್ಲಜನಕವನ್ನು ತಯಾರಿಸಬೇಕು. ಮತ್ತು ಈ ಆಮ್ಲಜನಕವನ್ನು ತಯಾರಿಸುವ ಸಾಧನಗಳು ಭೂಮಿಯ ಮೇಲೆ ಯಾವುದೇ ಅವಲಂಬನೆಯನ್ನು ಹೊಂದಿರಬಾರದು. ಏಕೆಂದರೆ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣವು ನಮ್ಮ ಭೂಮಿಗಿಂತ ಕೇವಲ 400 ಕಿಲೋಮೀಟರ್ ದೂರದಲ್ಲಿದೆ. ಎಲ್ಲಾದರೂ ಆಮ್ಲಜನಕದ ಉತ್ಪಾದನೆಯ ವೇಳೆ ಈ ವ್ಯವಸ್ಥೆಯು ಅಸಮರ್ಪಕವಾಗಿ ಕಾರ್ಯನಿರ್ವಹಿಸಿದರೆ ಗಗನಯಾತ್ರಿಗಳನ್ನು ಭೂಮಿಗೆ ಕಳುಹಿಸುವುದು ಅಷ್ಟು ದೊಡ್ಡ ಸಮಸ್ಯೆ ಕೆಲಸವಲ್ಲ. ಅವರು ತಮ್ಮ ತುರ್ತು ಸೂಟ್ಗಳನ್ನು ಧರಿಸಿಕೊಂಡು ಇಂಧನ ತುಂಬಲು ಕೆಲವು ಗಂಟೆಗಳ ಕಾಲ ಕಾಯಬಹುದು, ಇಲ್ಲ ಅಂದರೆ ಭೂಮಿಗೆ ಹಿಂತಿರುಗಬಹುದು. ಆದರೆ ಕೆಂಪು ಗ್ರಹದಲ್ಲಿ ಸೆಟ್ಲ್ ಆದ ನಂತರ ಆಮ್ಲಜನಕ ಉತ್ಪಾದಿಸುವ ಯಂತ್ರದಲ್ಲಿ ಏನಾದರೂ ಸಮಸ್ಯೆ ಬಂದರೆ ನಂತರ ಅಲ್ಲಿ ಇಂಧನ ತುಂಬುವ ಆಯ್ಕೆ ಇರೋದಿಲ್ಲ ಮತ್ತು ಭೂಮಿಗೆ ಹಿಂತಿರುಗುವುದಂತೂ ಅಷ್ಟು ಸುಲಭದ ಕೆಲಸವಲ್ಲ.
ಹಿಸ್ಟರಿ ಹಾರ್ಬರ್ ಚಾನೆಲ್ ಅನ್ನು ನೀವು ಸಬ್ಸ್ಕ್ರೈಬ್ ಮಾಡಿದ್ದೀರಿ ಹಾಗೂ ಈ ವಿಡಿಯೋವನ್ನು ನೀವೆಲ್ಲರೂ ಲೈಕ್ ಮಾಡುತ್ತೀರಿ ಮತ್ತು ಎಲ್ಲಾ ಕನ್ನಡಿಗರಿಗೂ ಶೇರ್ ಮಾಡುತ್ತೀರಿ ಎಂದು ನಾನು ಭಾವಿಸುತ್ತೇನೆ. ನಿಮ್ಮ ಪ್ರೀತಿಯ ಕಮೆಂಟ್ಗಳಿಗೆ ತುಂಬು ಹೃದಯದ ಅಭಿನಂದನೆಗಳು. ನಿಮ್ಮ ಬೆಂಬಲವು ಹೆಚ್ಚು ವಿಡಿಯೋ ಮಾಡಲು ಪ್ರೇರಣೆಯಾಗುತ್ತದೆ. ಮುಂದಿನ ಆಕರ್ಷಕ ವಿಡಿಯೋದಲ್ಲಿ ಮತ್ತೊಮ್ಮೆ ಭೇಟಿಯಾಗೋಣ. Take care.